ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಹೊಸ ವರ್ಷ ಗುರುವಾರ ಬಂದಿದೆ, ಟ್ವೆಂಟಿ ಸಿಕ್ಸ್. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಅಭಿವೃದ್ಧಿ, ಅಂತಸ್ತು ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಹಾಗೆ ಇಯರ್ ಎಂಡ್ ಅಂದರೆ ಹೊಸ ವರ್ಷ ಗುರುವಾರ ಆಗಿದ್ದರಿಂದ ಅದರ ಹಿಂದಿನ ವಾರ ಗುರುವಾರದ್ದು ವಿಡಿಯೋ ಇದು. ಅದಕ್ಕೆ ಮುಂಚೆ ಒಂದು ವಾರ ಬಂದಿತ್ತಲ್ಲ, ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಕ್ಲಿಪ್ನ ತೊಗೊಂಡು ಆವಾಗಿಂದನೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ವಿಡಿಯೋ ಪೋಸ್ಟ್ ಮಾಡ್ತಾ ಇರೋದು ಈ ವರ್ಷದ ಇಂದನ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈ ಹೊಸ ವರ್ಷದಿಂದ ಒಂದು ಏನೋ ಒಂದು ಒಳ್ಳೆ ಆರಂಭನ, ಒಂದು ಒಳ್ಳೆ ಯೋಜನೆನ ರೂಪಿಸ್ಕೊಂಡು ಒಂದು ಹಾದೀಲಿ ನಡೀಬೇಕು ಅಂತ ಹೇಳಿಬಿಟ್ಟು ಈ ಚಾನೆಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ನನ್ನ ಚಿಕ್ಕ ಮಗಳು ಏನಾದರೂ ತಿನ್ನಬೇಕು ಅಂತ ಅಂದ್ಲು. ದೇವಸ್ಥಾನಕ್ಕೆ ಮುಗಿಸ್ಕೊಂಡು ಹಾಗೆ ಅಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಇದೆ ದೇವಸ್ಥಾನದ ಹತ್ರನೇ, ಅಲ್ಲಿ ಕರ್ಕೊಂಡೋಗಿ ಅವಳಿಗೆ ಬೆಣ್ಣೆ ದೋಸೆನ ತಿನ್ನಿಸ್ಕೊಂಡು ನಾನು ವಾಪಸ್ಸು ಮನೆಗೆ ಕರ್ಕೊಂಡು ಬಂದೆ. ಹೋಗುವಾಗ ಬಸ್ಸಲ್ಲಿ ಹೋಗ್ತೀವಿ, ಹಾಗೆ ಬರುವಾಗ ನಡ್ಕೊಂಡು ಬರ್ತೀವಿ. ನಮ್ಮ ಏರಿಯಾದಲ್ಲಿ ಅಪ್ಪು ಡೌನ್ ಇರೋದ್ರಿಂದ ಹೋಗುವಾಗ ಅಪ್ ಹತ್ತೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬರುವಾಗ ಡೌನ್ ಅಲ್ವಾ, ಹಾಗಾಗಿ ನಡ್ಕೊಂಡು ಬಂದ್ಬಿಡ್ಬೋದು. ಹಾಗಾಗಿ ಹಾಗೆ ಕರ್ಕೊಂಡು ಬಂದೆ. ಹಾಗೆ ಇಲ್ಲಿ ನನ್ನ ಮಗಳು ಬೆಣ್ಣೆ ದೋಸೆನ ತಿಂತಾ ಇದ್ದಾಳೆ, ತುಂಬ ಚೆನ್ನಾಗಿದೆ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾರಾದರೂ ನಿಯರ್ ಇದ್ದರೆ ಹೋಗಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ಇದು ಹೊಸ ವರ್ಷದ ದಿವಸದ ವ್ಲಾಗು. ಹೊಸ ವರ್ಷದಲ್ಲಿ ನಮ್ಮ ಆಫೀಸಿಗೆ ರಜೆ ಇತ್ತು, ನಾನು ವರ್ಕಿಂಗ್ ವುಮೆನು. ಇದು ಇವತ್ತು ಗುರುವಾರ ಆಗಿದ್ದರಿಂದ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೆ. ಹಾಗೆ ನನ್ನ ಚಿಕ್ಕ ಮಗಳು ಮತ್ತು ದೊಡ್ಡ ಮಗಳಿಬ್ಬರೂ ಬೆಳಗ್ಗೆನೇ ಹೋಗಿ ಬಂದಿದ್ದರು ದೇವಸ್ಥಾನಕ್ಕೆ. ಸಂಜೆ ನಮ್ಮ ಪಕ್ಕದ ಮನೆ ಹುಡುಗಿನ ಕರ್ಕೊಂಡು ಇಲ್ಲಿ ಬಂದೆ. ಪಂಚಮುಖಿ ಗಣೇಶನ ದೇವಸ್ಥಾನ, ಹಾಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ಪಂಚಮುಖಿ ಗಣೇಶನ ದೇವಸ್ಥಾನದ ಹತ್ರನೇ, ದೇವಸ್ಥಾನದಲ್ಲೇ ಶಿವ ಮತ್ತು ಪಾರ್ವತಿ ಇಬ್ಬರು ಇದ್ದಾರೆ. ಹಾಗೆ ರಾಘವೇಂದ್ರ ಸ್ವಾಮಿ, ಹಾಗೆ ವೆಂಕಟೇಶ್ವರ ಸ್ವಾಮಿ ಎಲ್ಲ ನಿಯರ್ ನಿಯರ್ ಒಂದು ಫರ್ಲಾಂಗ್ ಅಂತಲೇ ಅಂದರೆ ಹಂಡ್ರೆಡ್ ಮೀಟರ್ಸು ಇಲ್ಲ, ಎಲ್ಲ ನಿಯರ್ ಇಲ್ಲೇ ಸುತ್ತ ಸರೌಂಡಿಂಗಲ್ಲಿ ಎಲ್ಲ ಟೆಂಪಲ್ಗಳು ಇದ್ದಾವೆ. ಹಾಗಾಗಿ ಇಲ್ಲಿಗೆ ನಾವು ಯಾವಾಗಲೂ ಬರೋದು. ಇವತ್ತು ಗುರುವಾರ ಆಗಿ ಹೊಸ ವರ್ಷ ಆಗಿದ್ದರಿಂದ ದೇವಸ್ಥಾನದಲ್ಲಿ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ರಶ್ ಇದೆ. ಹಾಗೆ ತುಂಬ ಜನನೂ ಬಂದಿದ್ದಾರೆ ಎಲ್ಲ ದೇವಸ್ಥಾನಗಳಲ್ಲೂ. ಹಾಗೆ ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರನೂ ಮಾಡಿದ್ದಾರೆ. ಇವತ್ತು ಶಿವನಿಗೆ ವಿಭೂತಿ ಅಲಂಕಾರ ಮಾಡಿದ್ದಾರೆ. ಹಾಗೆ ನಾವು ಬಂದಾಗ ಮಹಾಮಂಗಳಾರತಿ ಆಗ್ತಾಯಿತ್ತು, ನೋಡ್ತಾ ಇರ್ಬೋದು. ನಾವು ಇಲ್ಲಿ ಅಂದರೆ ನಮ್ಮ ಚಿಕ್ಕ ಮಗಳು ಹೇಳಿದ್ಲು, ಅಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹಾಗಾಗಿ ಇಲ್ಲಿ ಮುಗಿಸ್ಕೊಂಡು ಫಸ್ಟು ಇಲ್ಲಿ ಪಂಚಮುಖಿ ಗಣೇಶ, ಉಮಾಮಹೇಶ್ವರಿ ಹಾಗೆ ಈಶ್ವರ ಮೂರು ದೇವರು ಒಂದೇ ದೇವಸ್ಥಾನದಲ್ಲಿದ್ದಾರೆ. ನಾವು ಇಲ್ಲಿ ಮುಗಿಸ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ.
ಹಾಗೆ ನಾನಿವತ್ತು ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಬಡವರಾಗಿ ಹುಟ್ಟೋದು ನಮ್ಮ ತಪ್ಪಲ್ಲ, ಹಾಗೆ ಬಡವರಾಗಿ ಸಾಯೋದು ನಮ್ಮ ತಪ್ಪು. ಇದನ್ನು ನಾನು ಒಂದು ಪಾಠವಾಗಿ ತಗೊಂಡಿದ್ದೀನಿ. ನಮ್ಮ ಫ್ರೆಂಡ್ಸ್ ಒಬ್ಬರು ಇದನ್ನು ಸ್ಟೇಟಸಲ್ಲಿ, ಅಂದರೆ ವಾಟ್ಸಪ್ ಸ್ಟೇ ಇದರಲ್ಲಿ ಹಾಕ್ಕೊಂಡಿದ್ದಾರೆ ಕ್ಯಾಪ್ಷನಲ್ಲಿ. ಹಾಗೆ ಅವರು ಹೇಳಿದ್ದು ನಿಜ. ಹಾಗೆ ಎಷ್ಟೊಂದು ವಿಡಿಯೋಸ್ಗಳನ್ನ ನೋಡ್ತಿರ್ತೀನಲ್ಲ ನಾನು, ಸೊ ಅದರಲ್ಲೂ ಹಾಕಿದ್ರು, ಬಡವರಾಗಿ ಹುಟ್ಟೋದು ನಮ್ಮ ತಪ್ಪಲ್ಲ, ಆದರೆ ಬಡವರಾಗಿ ಸಾಯೋದು ನಮ್ಮದೇ ತಪ್ಪು ಅಂತ ಹೇಳ್ಬಿಟ್ಟು. ಇದು ಏನು ಇದ್ರ ಒಳ ಅರ್ಥ ಅಂತ ಹೇಳ್ಬಿಟ್ಟು ನಾನು ಅವ್ರ ವಿಡಿಯೋಸ್ ಎಲ್ಲ ನೋಡಿದಾಗ ನನಗೆ ಅನ್ನಿಸ್ತು. ಯಾಕಂದರೆ ಬಡವರಾಗಿ ಹುಟ್ಟಬೇದು ನಮಗೆ ಗೊತ್ತಿರಲ್ಲ, ನಾವು ಎಲ್ಲಿ ಹುಟ್ತೀವಿ, ಹೇಗೆ ಬೆಳಿತೀವಿ, ಹೇಗೆ ನಾವು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕಂದರೆ ದೇವರು ಮೊದಲೇ ಬರೆದ್ಬಿಟ್ಟಿರ್ತಾನೆ, ಇವ್ರು ಇಲ್ಲೇ ಹುಟ್ಟಬೇಕು, ಇವ್ರು ಇಲ್ಲೇ ಬೆಳಿಬೇಕು ಅಂತ. ಬಟ್ ನಮಗೆ ದೇವರು ಬುದ್ಧಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ. ನಮ್ಮ ತಲೆನ ಓಡಿಸಿ ನಾವು ಹೇಗೆ ಜೀವನದಲ್ಲಿ ಮುಂದೆ ಬರಬೇಕು, ಹಣನ ಉಳಿಸ್ಬೇಕು, ಹಣನ ಸಂಪಾದನೆ ಮಾಡಬೇಕು, ಒಂದು ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡಬೇಕು, ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಹೇಗೆ ಆಗಬೇಕು, ಹಾಗೆ ನಾವು ಸತ್ರೂ ಕೂಡ ನಮ್ಮ ಹೆಸರು ಅಜರಾಮರವಾಗಿ ಹೇಗೆ ಉಳ್ಕೋಬೇಕು. ನಾ ಮುಂದಿನ ಪೀಳಿಗೆ ಹಿಂದಿನ ಕಾಲದಲ್ಲೆಲ್ಲ ಏನಪ್ಪ ಮಾಡ್ತಿದ್ರು ಅಂದರೆ ಅವ್ರ ಹೆಸ್ರುಗಳನ್ನ ಚರಿತ್ರೆ ಅಂದರೆ ಬುಕ್ಕಲ್ಲಿ ಬರೆದಿಡ್ತಾಯಿದ್ರು. ಇವಾಗೆಲ್ಲ ಟೆಕ್ನಾಲಜಿ ಬಂದಿದೆ. ನಾವು ಸತ್ರೂ ನಮ್ಮ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಮ್ಮದೇ ಒಂದು ಬಯೋಗ್ರಫಿ ಬರಬೇಕು, ನಮ್ಮದೇ ಒಂದು ಆರ್ಟಿಕಲ್ ಬರಬೇಕು, ನಮ್ಮ ನಾವು ಎಲ್ಲಿ ಹುಟ್ಟಿದ್ವಿ, ಎಲ್ಲಿ ಬೆಳೆದ್ವಿ, ಯಾವ ರೀತಿ ನಾವು ನಮ್ಮ ಲೈಫ್ನ ಚೇಂಜ್ ಮಾಡ್ಕೊಂಡ್ವಿ, ನಮ್ಮ ಲೈಫಲ್ಲಿ ಏನೇನೆಲ್ಲ ನಡೀತು ಅನ್ನೋದನ್ನು ಆ ಬಯೋಗ್ರಫಿಲಿ ಬರಬೇಕು. ಆ ರೀತಿ ನಾವು ಬದುಕಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಾನು ಈ ಹೊಸ ವರ್ಷದಿಂದ ಈ ಇದನ್ನು ತಗೊಂಡಿದ್ದೀನಿ. ತುಂಬ ನಾನು ಚಾನಲ್ಗಳನ್ನ ಮಾಡಿ ಸೋತು ಕೊನೆಗೆ ಈ ಹೊಸ ವರ್ಷದಿಂದ ಒಂದು ಚಾನಲ್ನ ಮಾಡಿ ನಾನು ನನ್ನ ಅಭಿವೃದ್ಧಿನ ನಾನೇ ಹೊಂದಬೇಕು, ಬೇರೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಹಾಗೆ ನನ್ನ ಹೆಸರನ್ನು ನಾನೇ ಸಂಪಾದನೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೆ ಇನ್ನೊಂದು ಕಾರಣವೂ ಇದೆ. ನಮ್ಮ ಜೊತೆ ಕೆಲಸ ಮಾಡೋರು ಅಂತಲೇ ಹೇಳ್ಬೋದು, ಬಟ್ ಯಾರೋ ಒಬ್ಬರು ಅಂತಲೇ ನಾನು ಹೇಳ್ತೀನಿ. ಅವರು ಏನೋ ಒಂದು ಮಾತಿಗೆ ಒಂದು ಮಾತಂದರು, ಹಾಗೆ ಇನ್ನೊಬ್ರು ಕೂಡ ಅಂದರು, ಅಂದರೆ ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ನೀನು ವಯಸ್ಸಾಯಿತು, ಮತ್ತು ನೀನೇನಿದ್ದರೂ ನಿನ್ನ ಹೆಣ್ಮಕ್ಳಿದಾರಲ್ಲ ಅವ್ರ ಕಡೆಯಿಂದನೇ ನೀನು ನೆಮ್ಮದಿನ ಕಾಣಬೇಕು, ಅವ್ರ ಕಡೆಯಿಂದನೇ ನೀನು ಅಭಿವೃದ್ಧಿನ ಹೊಂದಬೇಕು, ಈಗ ನಿನ್ನ ಕೈಯಲ್ಲಿ ಏನೂ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದ್ರು. ಆ ಒಂದು ಮಾತು ಚುಚ್ಚಿತು. ಹಾಗೆ ಇನ್ನೊಬ್ಬರು ಒಂದು ಮಾತು ಹೇಳಿದ್ರು, ನಿನ್ನ ಕೈಲಿ ಇವಾಗ ಏನೂ ಮಾಡೋಕ್ಕಾಗಲ್ಲ, ರೋಡಲ್ಲಿ ಹೋಗಿ ನಿಂತ್ಕೋಬೇಕಾಗುತ್ತೆ ನೀನು ಅಂತ ಹೇಳಿ ಹೇಳಿದ್ರು. ಆ ಮಾತು ಎರಡು ಇಬ್ಬರು ಮಾತುಗಳು ನನಗೆ ಮನಸ್ಸಿಗೆ ನಾಡ್ತು. ಸೊ ಇದನ್ನು ಚಾಲೆಂಜಿಂಗಾಗಿ ತಗೊಂಡು ನಾನು ಅಂದ್ಕೊಂಡಿರೋ ಗುರಿನ ನಾನು ಸಾಧಿಸಬೇಕು, ಹಾಗೆ ನಾನು ನನ್ನದೇ ಆದ ಹೆಸರನ್ನು ಸಂಪಾದನೆ ಮಾಡಬೇಕು, ಹಾಗೆ ನಾನು ಜೀವನದಲ್ಲಿ ಒಂದು ಒಳ್ಳೆ ಮಟ್ಟದಲ್ಲಿ ಒಂದು ಒಳ್ಳೆ ಸ್ಟೇಟಸಲ್ಲಿ ಇರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ನೀವೂ ಅಷ್ಟೇ, ಬಡವರಾಗಿ ಹುಟ್ಟೋದು ನಿಮ್ಮ ತಪ್ಪಲ್ಲ, ಆದರೆ ಬಡವರಾಗಿ ಸಾಯೋದು ನಿಮ್ಮದೇ ತಪ್ಪು. ಇದನ್ನು ಚಾಲೆಂಜಿಂಗಾಗಿ ತೊಗೊಳ್ಳಿ, ಹೊಸ ಯೋಜನೆಯನ್ನು ಶುರು ಮಾಡಿ. ಹಾಗೆ ಏನಾದರೂ ಹುಡುಕ್ತಾ ಇರಿ. ನಾವು ನೀವೇನಾದರೂ ಅಂದ್ಕೊಂಡ್ರೆ, ನಾನು ಏನಾದರೂ ಮಾಡಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡ್ರೆ ಅದ್ರ ಬಗ್ಗೆ ಕಂದ್ರಿಸ್ತಾ ಇರಬೇಕು. ಕಂದ್ರಿಸೋದು ಅಂದರೆ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇರಬೇಕು, ಯೋಚನೆ ಮಾಡ್ತಾ ಇರಬೇಕು. ಆವಾಗ ನಮಗೆ ಯಾವುದಾದ್ರೂ ಒಂದು ದಾರಿ ಖಂಡಿತ ಸಿಕ್ಕೇ ಸಿಗುತ್ತೆ. ನಾವು ಅದ್ರ ಬಗ್ಗೆನೇ ಹಗಲು ರಾತ್ರಿ ಯಾವಾಗಲೂ ಚಿಂತಿಸಿ ಚಿಂತೆ ಮಾಡೋದು ಅಂದರೆ ಯೋಚನೆ ಮಾಡೋದ್ರಿಂದ ಆ ಭಗವಂತ ನಮ್ಗೆ ಯಾವ್ದಾದ್ರು ಒಂದು ದಾರಿ ತೋರಿಸಿ ಕೊಟ್ಟೇ ಕೊಡ್ತಾನೆ. ಇದಾಗಿತ್ತು ಇವತ್ತಿನ ವ್ಲಾಗು. ನೈಟು ದೇವಸ್ಥಾನದಿಂದ ಬಂದು ಚಪಾತಿ ಹಾಗೆ ಇದನ್ನು ಮಾಡ್ಕೊಂಡು ತಿಂದ್ವಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.